Hello friends, welcome back to BlackBullCafe. ಇವತ್ತಿನ ದಿನ ನಾವು ಟ್ರಾವೆಲಿಂಗ್ ಹೋಗ್ತಾ ಇದೀವಿ. ಅದು ಎಲ್ಲಿಗೆ ಯಾವಾಗ ಅಂತ ನಿಮಗೆ ಗೊತ್ತಾಗುತ್ತೆ. ಹಿಂಗೆ ನೋಡ್ತಾ ಇರಿ, ಒಳ್ಳೆ ಮಸ್ತ್ ಎಂಟರ್ಟೈನ್ಮೆಂಟ್ ಇದೆ.
ಫೋಟೋ ಅಲ್ಲ, ವಿಡಿಯೋ.
<laughs>
ಹೇಳಪ್ಪ.
ವಾಯ್ಸ್ ಏನು ಗೊತ್ತಾ? ವಾಯ್ಸ್ ಹೆಂಗೆ ಗೊತ್ತಾ? ಈಗ ನೋಡಿ ಫ್ರೆಂಡ್ಸ್, ನಾವು ಬಸ್ಸಿಂದ ಇದು ವಿರಾಜಪೇಟೆ ಹೋಗ್ತಾ ಇದೀವಿ. ವಿರಾಜಪೇಟೆಯಿಂದ ಕಾರ್ ಎತ್ಕೊಂಡು ಗೋವಾಗೆ.
ಏ, ಅಲ್ಲಿ ಆನಂದ್ ಇದಾರೆ, ಆನಂದ್.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲ ಅಣ್ಣ.
ನಾವೆಲ್ಲ
ನಾವು ಒಬ್ರಿಗೆ ಅನ್ಯಾಯ.
ಆನಂದ್ ಇದಾರೆ, ಆನಂದ್ ಅವ್ರ್ದು ಆಯ್.
ಕೇಳಿರಿ, ಇಲ್ಲಿ ಕೇಳಿರಿ, ಹಾ? ಬೆಳಗ್ಗೆ ಬೇಗ ಎದ್ದು ಹತ್ತು ಗಂಟೆಗೆ, ಬೇಗ ಎದ್ದು ಅಂತ ಹತ್ತು ಗಂಟೆಗೆ ತೋರ್ಸೋದು.
ಅದೊಂಥರ ಆನ್ ಮಾಡಿದ್ರೆ ಯಾರೋ ಆಫ್ ಮಾಡ್ಬಿಟ್ಟವ್ರೆ. ಇದು ಒಂದು ಹೇಳಿ, ಕಂಟೆಂಟ್ ಹೇಳಿ, ಕಂಟೆಂಟ್ ಹೇಳ್ರು.
ಕಂಟೆಂಟ್.
ಇವತ್ತು ನಾವು ಬಿಸ್ಕೆಟ್ ತಿಂತಾ ಇದೀವಿ. ಕಂಟೆಂಟ್. ಮಾಡ್ರೋ, ಏನೋ ಮಾಡ್ತಾ ಇದ್ರ? ಏನ್ ಇಷ್ಟೊಂದು ಒಳ್ಳೆ ಹುಡುಗ್ರ? ಅಯ್ಯಯ್ಯ, ಖತರ್ನಾಕ್ ಇವನು. ಅವನೆಲ್ಲ ಇವನು ಕೀರ್ತಿ ಗರ್ಲ್ ಫ್ರೆಂಡ್, ಬಾಯ್ ಫ್ರೆಂಡ್.
ಮಧ್ಯದಲ್ಲಿ ಗಾಡಿ ಹಾಕಿ ಟೀ ಬ್ರೇಕಿಗಾಗಿ ನಾವು ನಿಲ್ಲಿಸಿದ್ದು ಗಾಡಿನ.
ನೋಡಿ ಗುರು, ನೋಡಿ ಗಾಯ್ಸ್, ಹೆಂಗಿದೆ ಹೆಂಗಿದೆ ನೋಡಿ ಕಾರು.
ಯಾವುದೋ ಒಂದು ಹೋಟ್ಲ್ ಓಪನ್ ಇತ್ತು ಇಲ್ಲಿ ಮಡಿಕೇರಿಯಲ್ಲಿ, ಬಂದಿದ್ದೀವಿ ನೋಡಿ. ಅಲ್ಲಿಬ್ರು ಕೂತವ್ರೆ, ನಾವಿಬ್ರು ಇಲ್ಲಿ ಕೂತಿದ್ದೀವಿ, ಇಲ್ಲಿಬ್ರು ಇದ್ದಾರೆ.
ಮಡಿಕೇರಿ.
ನಾವಿಲ್ಲಿದ್ದೀವಿ. ಕುಸ್ಕ, ನಾವು ಕುಸ್ಕ ಹೇಳಿದ್ವಿ, ಅವರು ಫಿಶ್ ಹೇಳೋರೆ. ಬಂದ್ಮೇಲೆ ಮತ್ತೆ ಬರ್ತೀವಿ. ನೋಡಿ, ಸಮಯ ಬಂದು ಎಷ್ಟಾಗಿದೆ ಗೊತ್ತಾ? ನೋಡಿ, ಕಾಣ್ತೈತೆ ಅಲ್ಲಿ, ಹತ್ತು ಮುಕ್ಕಾಲು. ನೋಡಿ.
ವಾಯ್ಸ್ ಓವರ್ ನೀನು ಆಮೇಲೆ ಕೊಡೋದ ಎಡಿಟಿಂಗ್ ಅಲ್ಲಿ?
ಹ್ಮ್ ಹಿಂಗು ಹಿಂಗೂ ಕೊಡ್ತಾ ಇರ್ತೀನಿ, ಹಂಗೂ ಕೊಡ್ತೀನಿ. ನಾವು ನಾವು
ಬಟ್ ಇದು ನೀಟಾಗಿ ಬರಲ್ಲ, ನೀಟಾಗಿ ಬರಲ್ಲ ವಾಯ್ಸ್.
ಊಟ ಊಟ
ಏನ್ ಮಾಡ್ತಾರೆ ಪುಣಿ, ಏನ್ ಮಾಡ್ತಾನೆ?
ಊಟಕ್ಕೆ ನಿಲ್ಸಿದೀವಿ ಗಾಯ್ಸ್.
ಮಡಿಕೇರಿ ಹಂಗೆ ಊಟ ಮಾಡ್ಕೊಂಡು ಹೋಗೋಣ ಅಂತ ಇಲ್ಲೇ ನಿಲ್ಸಿದ್ ಗುರು ನೋಡಿ. ಏಯ್ ವಾರೇ ವಾ.
ಏನ್ ಮಾಡ್ತೀಯಾ ನೋಡಿ.
ಅಲ್ಲಿ ಎಲ್ಲ ಊಟ ಮುಗಿಸ್ಕೊಂಡು ನಾವು ಮತ್ತೆ ಗಾಡಿ ಎತ್ಕೊಂಡು ಎತ್ಕೊಂಡು ನಾವು ಅದು ಗೋಕರ್ಣ ಕಡೆಗೆ. ಇದು ಆನ್ the way ಸಿಗುತ್ತಲ್ಲ ರೈಸ್ ಬೀಚು, ಅಲ್ಲಿಗೆ ಹೋಗಿ ಅಲ್ಲೇ ಸ್ವಲ್ಪ ಹೊತ್ತಿದ್ದು, ಇನ್ನೂ ಬೆಳಗಾಗಿರ್ಲಿಲ್ಲ ಅಂತ ಅಲ್ಲೇ ಇದ್ದು ಬೆಳಕಾದ್ಮೇಲೆ ಬೀಚ್.
ನೂರ ಐವತ್ತೈದು.
ಇನ್ನು ಆರು ಅವರ್ ಜರ್ನಿ.
ಇಲ್ಲ, ಐದವರು.
ಇಲ್ಲಿ ನೋಡು.
ಫುಲ್ಲು ಅಲೆಗಳು ಸಿಕ್ಕಾಪಟ್ಟೆ ಜೋರಾಗಿ ಬರ್ತಿದ್ದವು ಫ್ರೆಂಡ್ಸ್. ಅಂದರೆ ಇಳಿಯಕ್ಕೆ ಬಿಡ್ತಿರ್ಲಿಲ್ಲ, ಅಲೆ ಹೆವಿ ಇತ್ತಲ್ಲ, ಅದರಿಂದ ಜಸ್ಟ್ ನೋಡ್ಬೋದಿತ್ತು. ಬೇಕಾದ್ರೆ ಹತ್ರ ಹೋಗಿ ಸ್ವಲ್ಪ ಫೋಟೋ ಗಿಟೋ ತೊಗೊಬೋದಿತ್ತು ಅಷ್ಟೇ. ನಾವು ಜಸ್ಟ್ ಹಂಗೆ ನೋಡಿದ್ದಷ್ಟೆ. ಯಾವ ಥರ ಕಟ್ಟಿದ್ದಾರೆ ಗುರು ಗೋಪುರನ, ಮಸ್ತಾಗಿದೆ ಮಾತ್ರ. ಏನು ಹೈಟು ಯಪ್ಪ.
ಅವರು ದೇವಸ್ಥಾನ ನೋಡಂಗೆ ಇಲ್ಲ, ನೋಡಿದ್ರು ಕಂಡು ಹೋಗೈತನ.
ಈ ಕಟ್ಟಡವನ್ನು ಕಟ್ಟಿದವರು ಯಾರು?
ಕರೆ ಸರಿಯಾದ ಪೋಯ,
ಈ ಕಟ್ಟಡವನ್ನು ಕಟ್ಟಿದವರು ಯಾರು?
ಸರಿಯಾದ ಪೋಯ.
ಹೆಂಗ ಅನ್ಬಿಡುದು, ಲಾಗ್ ಮಾಡ್ತಾ ಇದೀನಿ ಕಳ್ಳ, ಹಂಗ ಅನ್ಬಿಡ. ಕೆಟ್ಟ ಬನ್ನಿ.
ಮೇಲೆ ಮೇಲೆ ಬೆಟ್ಟ ತೋರ್ಸ್ಲಾ, ಬೆಟ್ಟ ತೋರ್ಸ್ಲಾ, ಹಂಗೆಲ್ಲ.
ಹಂಗ್ ಮಾಡ್ಬಾರ್ದು, ಹಂಗ್ ಮಾಡ್ಬಾರ್ದು.
ಬರ ಅಣ್ಣ.
ನೋಡಿ ಗಾಯ್ಸ್, ಆನೆ ಯಾವ ತರ ಇದೆ. ವಿಡಿಯೋ ಮಾಡ್ತೀರಾ ಹಿಂಗ ಯಾರಾದ್ರು?
ಏ ಇಲ್ಲಿ ಮಾಡಕ್ಕಾಗಲ್ಲ.
ನಾವ್ ಹಿಂಗ್ ನಡ್ಕೊಂಡು ಹೋಯ್ತೀವಿ. ಯಾಕೆ?
ನಿಮ್ಮಲ್ಲದ
ಸ್ವಲ್ಪ ಹೊತ್ತು ಅಷ್ಟೇ.
ಸರಿ
ಇಲ್ಲಿ
ವಿಡಿಯೋ ತೆಗಿಬೋದಲ್ಲ ಗುರು?
ತೆಗಿಬೋದು, ತೆಗಿ.
ನೀಟಾಗಿ ಸೂಟ್ ಮಾಡ್ಕೊ, ನಮ್ಗೆ ಇರೋದು ಇನ್ನು ಒಂಬತ್ತು ದಿನ ಬರುತ್ತೆ.
ಮಕ ತೋರಿಸ್ತಿಂದ ನಡಿ. ಈ ನೀರು ಕುಡೀರಿ, ಒಳ್ಳೇದಾಗುತ್ತೆ. ನವಗ್ರಹಗಳು ನೋಡಿ, ನವಗ್ರಹ ನೋಡ್ತಾರೆ ಒಬ್ರು. ಹಿಂಗೆ ಹೋದ್ರೆ ಮೂರ್ತಿ ಸಿಗುತ್ತೆ, ಈಶ್ವರನ ಮೂರ್ತಿ.
ಹಂಡ್ರೆಡ್ ಇಯರ್ಸ್ ಸಿಮೆಂಟ್ ಟಚ್ ಮಾಡಂಗಿಲ್ಲ ಅದಕ್ಕೆ ಗೋಡೆಗೆ.
ಮೇಲೆ ಗಂಟೆ ನೋಡ್ತೇವ್ರಿ ಟಾಪ್.
ಇಲ್ಲ, ಅದು ಇದು ಇಲ್ಲ, ಅದು ಇದು ಎರಡು ಒಂದೇ ತಾನೇ ಸೇಮು.
ಇದು ಯಾವ ಹೆಸರು?
ಅದೇ ಈಶ್ವರ ಕೊಡ್ತಾ ಇರೋದು, ಲಿಂಗ ಕೊಡ್ತಾ ಇರೋದು.
ಅಲ್ಲ, ಯಾರ ಹೆಸರೇನ? ಎಲ್ಲಿ ಹೋಯ್ತಿದ್ದೀರೋ?
ದೂರದ ಬೆಟ್ಟ ನುಣ್ಗೆ.
ಎಲ್ಲ ಮಾಡೋರೆ, ಪೇಂಟ್ ಹೊಡಿಬೇಕಷ್ಟೇ ಅಲ್ವಾ? ಅದಕ್ಕೆ ನೀಟಾಗಿ ಮಾಡೋರೆ.
ಈಗ ಹಾವು ಮಾಡಿರೋದು.
ಹಾ, ಹಾವು ಎತ್ಕೊಂಡು ಆಗ್ಲಿಲ್ಲ.
ಹಾ, ಬೈ ಒಂಬ.
ಎಲ್ಲಿಟ್ರು ಅಲ್ಲಿ ಅಲೆಗಳು ಬರಲ್ಲ ಅಲ್ಲ.
ಇಲ್ಲ.